ಇವತ್ತು ನಮ್ಮ ಹೈವೇ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಮತ್ತು ಲ್ಯಾಂಕೋ ಕಡೆಯಿಂದ ಏನು ಲಾಸ್ಟ್ ಒಂದು ಶಿಸನ್ ಇದ್ದಾಗ ಅವರಿಗೆ ಲೆಟರ್ ಹಾಕಿದ್ದೆ ಇಲ್ಲಿ ನಮಗೆ ತುಂಬಾ ತೊಂದರೆ ಆಗ್ತಾ ಇದೆ ಬಾಲಾಜಿ ಭವನ ಹತ್ರ ತುಂಬಾ ತೊಂದರೆ ಆಗ್ತಾ ಇದೆ ಆದಷ್ಟು ಬೇಗ ಸಾವಿರ ಜನಕ್ಕೆ ತೊಂದರೆ ಆಗ್ತಾ ಇದೆ ಅರ್ಜುನ್ ಫ್ಲೇವರ್ ಬೇಕಂತ ಕೇಳಿದ್ದೀವಿ ಈಗಾಗಲೇ ಫ್ಲೇವರ್ ಸಂಕ್ಷನ್ ಆಗಿದೆ ಫ್ಲೇವರ್ ಹಾಕಿಂತ ಮುಂಚೆ ನಮ್ಮ ಯಥಾಪ್ರಕಾರವಾಗಿ ಮುಳುಬಾಗಲಿಂದ ಬರ್ತಕ್ಕಂಥ ಐದು ಹೋಗಿ ಬೆಂಗಳೂರಿಗೆ ಮತ್ತು ಕೋಲಾರಗೆ ನಮ್ಮ ಹಳೆ ರೋಡ್ ತುಂಬಾ ಅದ್ಭುತವಾಗಿತ್ತು ಚೆನ್ನಾಗಿತ್ತು ಯಾವುದೋ ಅಪಘಾತಗಳಾಗ್ತಾ ಇರಲಿಲ್ಲ ಈಗ ಯಾರೂ ಇದನ್ನ ಐಡಿಯಾ ಕೊಟ್ಟರೆ ಗೊತ್ತಿಲ್ಲ ಅಲ್ಲಿ ಡೈವರ್ಷನ್ ಮಾಡಿ ಒಳಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಅಪಘಾತಲಾಗ್ತಾ ಇದಾವೆ ಆದಷ್ಟು ಬೇಗ ಇದನ್ನ ಕ್ಲೋಸ್ ಮಾಡಿ ಅಂತ ಮನವಿ ಕೊಟ್ಟಾಗ ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ ಎಲ್ಲ ಒಪ್ಕೊಂಡಿದ್ದಾರೆ ಇಲ್ಲಿ ಕೇವಲ ಮೂರು ದಿವಸದಲ್ಲಿ ರೋಡ್ ಸ್ಟಾರ್ಟ್ ಮಾಡ್ತಾರೆ ಸ್ಟಾರ್ಟ್ ಮಾಡಿ ಯಥಾ ಪ್ರಕಾರ ಬೆಂಗಳೂರಿಗೆ ಹೋಗಬೇಕಂತ ಮೊದಲು ಏನು ರೋಡ್ ಇತ್ತು ಅದೇ ರೋಡ್ ಬೇಕಾದಿರುವಾಗ ಐದು ಹೋಗ್ಲಿಕ್ಕೆ ಸಾರ್ವಜನಿಕ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ಅವರು ಮನವಿ ಮಾಡಿದ್ದಾರೆ ಇವತ್ತು ನಾಳೆ ಅಥವಾ ನಾಳೆ ಅಥವಾ ವರ್ಕ್ ಸ್ಟಾರ್ಟ್ ಆಗ್ತದೆ ವರ್ಕ್ ಸ್ಟಾರ್ಟ್ ಆದಾಗ ಏನು ನೈಟ್ ಅಥವಾ ಹೈವೇ ಹೋಗಬೇಕಾದ್ರೆ ಸಾಕಷ್ಟು ಕತ್ತಲ ಆಗ್ತಾ ಇದೆ ಇಲ್ಲಿ ಎರಡು ಇವಾಗಲೂ ನಾಳೆ ಇವತ್ತು ಲೈಟ್ ರೆಡಿ ಮಾಡ್ಕೊಂಡು ಇಲ್ಲಿ ಆಗ್ದಂಗೆ ಎರಡು ಎಲ್ಲ ರೆಡಿ ಮಾಡಲಿಕ್ಕೆ ನಾಳೆ ಒಂದು ಆದೇಶ ಕೊಟ್ಟಿದ್ವಿ ಸೊ ಅದರಿಂದ ಈ ಒಂದು ಸರ್ಕಲ್ ಏನಿದೆ ಯಥಾಪ್ರಕಾರವಾಗಿ ಮೊದಲು ಏನ್ ಸರ್ಕಲ್ ಇತ್ತು ಆ ಸರ್ಕಲ್ ರೀತಿಯ ಮಾಡುತ್ತೆ ಕೆಲವು ಬಳ್ಳಾ ಸೇರ್ಕೊಂಡು ಈ ಒಂದು ಹೈವೇ ದಲ್ಲಿ ಏನು ಫ್ಲೇವರ್ ಇತ್ತು ಆ ಫ್ಲೇವರ್ನ ಕ್ಯಾನ್ಸಲ್ ಮಾಡಿದ್ದಾರೆ ಮತ್ತೆ ನನ್ನ ಮೊನ್ನೆ ಡೆಲ್ಲಿಗೆ ಹೋಗಿ ನಾನು ಮತ್ತೆ ಎಂ ಪಿ ಅವ್ರು ಡೆಲ್ಲಿಗೆ ಹೋಗಿ ರೆಡಿ ಮಾಡ್ಕೊಂಡ್ ಬಂದಿದ್ವಿ ಇದು ಸ್ಟಾರ್ಟ್ ಆಗುತ್ತೆ ಏನು ಫ್ಲೇವರ್ ಸ್ಟಾರ್ಟ್ ಆಗುತ್ತೆ ಕೆಲವು ಬಿಸ್ನೆಸ್ ಹಾಳಾಗುತ್ತೆ ಫ್ಲೇವರ್ ಸ್ಯಾಂಕ್ಷನ್ ಮಾಡಕ್ಕೆ ಆಗಿದ್ದನ್ನ ಕ್ಯಾನ್ಸಲ್ ಮಾಡಿದ್ರು ಮತ್ತೆ ಹೋಗಿ ಅದನ್ನ ರೆಡಿ ಮಾಡ್ಕೊಂಡ್ ಬಂದಿದ್ವಿ ಯಾಕಂದ್ರೆ ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಪ್ರತಿನಿಧಿಗಳಾಗಿ ಜನ ಕಿತ್ತಕೋಸ ಕಾಪಾಡಬೇಕು ಹೊರತು ಯಾರೋ ಬಿಸ್ನೆಸ್ ಮ್ಯಾನ್ಗೆ ಯಾರೋ ವ್ಯಾಪಾರ ಕಾಪಾಡ್ತಕ್ಕಂಥ ಧರ್ಮ ಅಲ್ಲ ಅದು ಸೊ ಅದರಿಂದ ಇದು ಫ್ಲೇವರ್ ಸ್ಟಾರ್ಟ್ ಆಗ್ತದೆ ಅದಕ್ಕಿಂತ ಮುಂಚೆ ಮುಳುಬಾಗಳಿಂದ ಹಾದು ಹೋಗ್ತಕ್ಕ ನಾಳೆಯಿಂದ ಓಪನ್ ಮಾಡ್ತೀವಿ ಈಗಾಗಲೇ ನಾನು ಲಾಸ್ಟ್ ತ್ರೀ ಡೇಸ್ ಬ್ಯಾಕ್ ಎಲ್ಲ ಒಂದು ಕರೆದು ಮಾತಾಡಿದ್ದೀನಿ ಟೈಮ್ ಬಿಂಗ್ ಒಳಗಡೆ ಕಂಪ್ಲೀಟ್ ಮಾಡಿಲ್ಲ ಅಂತಾರೆ ಖಂಡಿತವಾಗ್ಲೂ ನಾನು ನಿಮ್ಮನ್ನ ತಾಲೂಕು ಪೊಲೀಸರ ಅಂತ ಕೂಡ ಹೇಳಿದೀನಿ ಸೊ ಅದರಿಂದ ಒಪ್ಪಿಕೊಂಡಿದ್ದಾರೆ ಆದಷ್ಟು ಬೇಗ ಅವ್ರ ಟೈಮ್ ಬೀಂಗ್ ಒಳಗಡೆ ಮುಗಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸಾರ್ವಜನಿಕ ತೊಂದರೆ ಆಗ್ತಾರೆ ಅದಾದ್ಮೇಲೆ ಮತ್ತೆ ಮೂರ್ ಮುಟ್ತೀವಿ ಅದು ಕಂಪ್ಲೀಟ್ ಆದ್ಮೇಲೆ ಮತ್ತೆ ಮೂರು ಮತ್ತೆ ಕೆಜಿಎಫ್ ರೋಡ್ ಅಲ್ಲಿ ಮತ್ತೆ ಈ ರೋಡಲ್ಲಿ ಮತ್ತು ರೋಡ್ ರೋಡಲ್ಲಿ ಮತ್ತು ಈ ರೋಡ್ ಇದು ಈ ಮೂರು ಮತ್ತು ಪ್ಲೇ ಓವರ್ ಮುಟ್ಬೇಕಂತ ಹೇಳಿದೀನಿ ಅದನ್ನು ಕಂಪ್ಲೀಟ್ ಇದು ಮುಟ್ಟಕ್ಕೆ ಅವಕಾಶ ಮಾಡಿಕೊಡ್ತೀನಿ ಯಾಕಂದ್ರೆ ಈಗ ಸ್ವಲ್ಪ ಫಾಸ್ಟ್ ಆಗಿ ವರ್ಕ್ ಆಗಬೇಕು ತೊಂದರೆ ಆಗ್ತಾ ಇದೆ ನರಸಿಂಹ ಮತ್ತು ಇದ್ರ ನಂಗಲಿ ಮತ್ತು ಒಡ್ಡಳ್ಳಿ ಹತ್ರ ತುಂಬಾ ತೊಂದರೆ ಆಗ್ತಾ ಇದೆ ಅದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ನ್ಯಾಷನಲ್ ಪ್ರಾಜೆಕ್ಟ್ ಡೈರೆಕ್ಟ್ ಒಪ್ಕೊಂಡಿದ್ದಾರೆ ಅದನ್ನು ಒಪ್ಕೊಂತಾರೆ ಸೊ ಈ ಸದ್ಯಕ್ಕೆ ನಾಳೆಯಿಂದ ವರ್ಕ್ ಇಲ್ಲಿ ಮತ್ತು ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ ಯಥಾ ಪ್ರಕಾರವಾಗಿ ಸಾರ್ವಜನಿಕ ತೊಂದರೆ ಆಗದಂಗೆ ಅಪಘಾತಗಳಾಗ್ದಂಗೆ ಕಾಪಾಡ್ತಕ್ಕಂಥ ಕರ್ತವ್ಯ ಹೊಂದ್ಕೊಂತಾರೆ ಅಂತ ಹೇಳ್ತೇವೆ ಸೊ ಕಡೆ ಒಟ್ಟಲ್ಲಿ ಕಡೆ ಅದೆಲ್ಲ ರಸ್ತೆ ಮಾಡ್ತಿದ್ದಾರೆ ಊರು ಅಂಗಡಿಗಳಿಗೆ ಅಕ್ಕಪಕ್ಕದ ಅಂಗಡಿಗಳಿಗೆ ಹೋಟೆಲ್ಗೆ ನುಗ್ಗಿ ಅನಾರೋಗ್ಯ ಕಾಡ್ತಾ ಇದೆ ಬಟ್ ನೀರು ಕೂಡ ಆಗ್ತಾ ಇಲ್ಲ ಅವರು ಅವರು ಇದ್ರ ನಾನು ಈಗಾಗಲೇ ನನಗೆ ಏನು ಮನವಿ ಬಂದಿಲ್ಲ ಏನು ಹೇಳ್ತಿದ್ರಲ್ಲ ಈ ಕೂಡಲೇ ನಾನು ಅವ್ರು ಕರೆದ್ ಮಾತಾಡ್ತೀನಿ ಸೆಕ್ಯೂರಿಟಿ ಗಾರ್ಡ್ಸ್ ಹಾಕ್ಬೇಕಂತ ಹೇಳಿದ್ದೀನಿ ಯಾಕಂದ್ರೆ ಬಸ್ಗಳು ಸಾಲ ವ್ಯವಸ್ಥೆ ವ್ಯವಸ್ಥೆ ತಪ್ಪಾಗ್ತಾ ಇದೆ ನಾ ಮುಳು ಹೋಗ್ಲಿಕ್ಕೆ ರೋಡ್ ಕೂಡ ಕಾಣಿಸ್ತಾ ಅಂತ ಹೇಳಿದೀನಿ ಭವಿಷ್ಯ ಏನಾದರೂ ನೆಕ್ಸ್ಟ್ ಬರ್ತಕ್ಕಂಥ ಟೈಮ್ ಅದ್ರಲ್ಲಿ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಭವಿಷ್ಯ ಅದು ಮುಂದಿನ ದಿವಸ ಅವರೇ ಅನುಭವಿಸ್ಬೇಕಾಗ್ತಾರೆ ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ನಾನು ಅವ್ರನ್ನ ಬಯಸ್ತೀನಿ ಕೇಳ್ಕೊತೀನಿ ಅವ್ರು ಶಾಸಕನಾಗಿ ಸೊ ಅದರಿಂದ ನಾಳೆ ಅಥವಾ ನಾಳಿದ್ದು ಸ್ಟಾರ್ಟ್ ಆಗುತ್ತೆ ಮುಗಿದು ಮುಗಿಸ್ಕೊಡ್ತೀರಿ ಸ್ಟಾರ್ಟ್ ಮಾಡ್ತಾರೆ ಇಪ್ಪತ್ತು ದಿವಸ ಒಳಗಡೆ ಇದನ್ನ ಮುಗಿಸಿ ಅದನ್ನ ಕ್ಲೋಸ್ ಮಾಡಕ್ಕೆ ಆದೇಶ ಮಾಡಿದ್ವಿ ಆಯ್ತಾ ಸೊ ತಾವೆಲ್ಲ ಸಹಕರಿಸಬೇಕು ಇನ್ನ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗ್ಬೇಕಾಗಿದೆ ಸಾಕಷ್ಟು ಸಹಕರಿಸ್ಬೇಕಂತ ಮಾಧ್ಯಮದ ಕೇಳ್ತೀನಿ ತಾವು ಸಹಕರಿಸ್ತಾ ಇದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ತರ ನ್ಯೂಸ್ ಮಾಡಬೇಕು ಲಾಸ್ಟ್ ಅಪಘಾತ ಆಯ್ತು ಪರ್ಸೆಂಟ್ ನಾಳೆಯಿಂದ ವಿಜಯ್ ವರ್ಕ್ ಮಾಡಕ್ಕೆ ಬರ್ತಾ ತ್ರೀ ಡೇಸ್ ಅಲ್ಲಿ ತಗೊಂಡು ವರ್ಕ್ ಮಾಡಿ ರೋಡ್ ಅದ್ರ ವ್ಯವಸ್ಥೆ ಮಾಡ್ಕೊಡ್ತೀನಿ ಹೋಗ್ಬೇಕಾದ್ರೆ ಅಲ್ಲೇ ಔಟ್ ಕೊಡ್ತೀವಿ ಒಳಗಡೆ ಹಾಕ ಇನ್ನ ಔಟ್ ಕೊಡ್ತೀವಿ ಇನ್ನೊಂದ್ ಔಟ್ ಕೊಡ್ತೀವಿ ಅದನ್ನ ಮಾಡೋಕೆ ಹೇಳಿದ್ವಿ ಇಲ್ಲಿ ಸಿಗ್ನಲ್ ಲೇಟ್ ಹಾಕೊಡ್ತೀವಿ ಎರಡು ರಾತ್ರಿ ಆರು ಗಂಟೆ ಹಂಟ್ಲಿಕ್ಕೆ ಇಲ್ಲಿ ಎರಡು ಐಮಾಸನ ದೊಡ್ಡ ಮಾಡ್ತಾ ಓಕೆ ಅದು ನಾನು ಅದು ಎಂ ಪಿ ನಾನು ಕೊಡಿದ್ರೆ ನನ್ನ ಕೊಡೋದ್ರೆ ಇಬ್ಬರಲ್ಲಿ ಬಂದಿದ್ದು ನಾನು ಈ ಕೂಡಲೇ ಮಾತಾಡ್ತೀನಿ ಸರ್ ಅದು ಆಗಿದೆ ಮತ್ತೆ ಇಲ್ಲಿ ಮಾತ್ರ ಇಲ್ಲಿ ಆ ಲೈಟ್ ಹತ್ರ ನಮ್ಮ ಮುಳಬಾಗಲ ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂ ಮಾಡಲಿಕ್ಕೆ ಒಂದು ಅವಕಾಶ ಒಂದು ಕೇಳಿದ್ವಿ ಅದು ಸಿಕ್ಕಿದೆ ಈಗಾಗಲೇ ಒಂದು ಪಾರ್ಕ್ ಮಾಡಿ ದೊಡ್ಡ ಮಟ್ಟಕ್ಕೆ ಸ್ಟ್ಯಾಚು ನಮ್ಮ ಅಣ್ಣಬಾಗ್ಲ ಆಂನೇಯ ಸ್ವಾಮಿ ಏನಿದೆಯಾ ಆ ಸ್ಟ್ಯಾಚ್ಯೂ ಹಾಕ್ಲಿಕ್ಕೆ ಈ ಪ್ಲೇವರ್ ಹೋಗಿದ ತಕ್ಷಣ ಸ್ಟ್ಯಾಚು ಎದ್ ನಿಂತರ ತುಂಬಾ ಅದ್ಭುತ ಕಾಣಿಸ್ತದೆ ಸರ್ ಆದಷ್ಟು ಬೇಗ ಅವ್ರ ಕಡೆ ಎನ್ ಓ ಸಿ ಬಂದ ತಕ್ಷಣ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು

ये पर कौन है ये ऊपर कौन है ये ज्यादा ज्यादा

ಕಮ್ಮಿ ಶತ್ಕೊಂಡ್ಬಂದ್ರಿ ಅದಕ್ಕೆ ಅವರನ್ನ ಜೊತೆ ಕರ್ಕೊಂಡ್ಬಂದಿದ್ದೀನಿ ತ್ರೀ ಡೇಸಲ್ಲಿ ಕಂಪ್ಲೀಟ್ ಮಾಡಿ ಆ ಟಿಫ್ಟಿನ್ ನಾನು ಯು ಥ್ಯಾಂಕ್ ಯು